ಕ್ವಶನ್ ಪೇಪರ್ 2020ರದು section A, question number 1. ಈ ಕೆಳಗಿನ ಪದ್ಯಗಳ ಸಂದರ್ಭವನ್ನು ಸೂಚಿಸಿ ಅವುಗಳ ಭಾವ ಮತ್ತು ಸ್ವಾರಸ್ಯವನ್ನು ಕುರಿತು ಬರೆಯಿರಿ. ಪ್ರತಿಯೊಂದು 150 ಪದಗಳ ಉತ್ತರ ಮಿತಿಯಲ್ಲಿ ಇರಬೇಕು. ಅದರಲ್ಲಿ ಮೊದಲನೇ ಪದ್ಯ, ಒಡಲೆರಡೊಂದೇ ಜೀವಮಿವರ್ಗೆಂಬುದನೆಂಬುದು ಲೋಕಮೀಗಳ ನುಡಿ ಪುಸಿಮಾಯ್ತು ನಿನ್ನಸು ಕಿರೀಟಿಯ ಶಾತಶರಂಗಳಿಂದೆ ಪೋಪೊಡಮೆನಗಿನ್ನು ಮೀಯೊಡಲೊಳರ್ದುದು ನಾಣಿಲಿ ಜೀವಮೆಂದೊಡ ವೆಡೆಯೊಳೆ ನಿನ್ನೊಳೆನ್ನ ಕಡುಗೂರ್ಮೆಯು ಮಳ್ಕಳುಮಂಗವಲ್ಲಭ. ಎರಡನೇದು, ನಡೆ ನಿನ್ನ ಮೂಲಪತ್ರವನೆನಗೆ ತೋರೆನುತ ಇರೆ ತೋರ್ಪೆನೆನ್ನೊಡನೆ ಬಾರಾ ಮಗನೆಯೆಂದು ಹರನಲ್ಲಿ ವೃದ್ಧನಂತೊಪ್ಪಿ ನಡೆಗೊಳಲಂದು ನಡೆತಂದನಲ್ಲಿ ಕಾಲ್ನಡಿಗೆಯೊಳಗೆ ಸೌಂದರಂ. ಮೂರನೇದು, ಎಲೆ ಧನಂಜಯ ನೀನು ಹಿಮಕರ ಕುಲದ ಸುಕುಮಾರಕನು ಲೋಕದ ಕುಲವಿಹೀನನು ಕರ್ಣನಿವ ನಿನಗೆಂತು ಸರಿಯಹನು ತಲೆಯ ಮಾರಿ ಶರೀರವನು ಸೆಲೆ ಸಲಹಲೋಸುಗ ಕೌರವನ ತಂಬುಲಕ್ಕೆ ಕೈಯಾಂತವನು ಬಂಧುವೇ ಪಾರ್ಥ ಹೇಳೆಂದ. ನಾಲ್ಕನೇದು, ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವ ನೀನಾದರೂ ಬಲ್ಲಿರ, ಜಲದ ಬೊಬ್ಬುಳೆಯಂತೆ ಸ್ಥಿರವಲ್ಲವೀ ದೇಹ, ನೆಲೆಯ ನರಿತು ನೀ ನೆನೆ ಕಂಡ್ಯ ಮನುಜ. ಐದನೇದು, ಹಾಲ ನೇಮ ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚ್ಚಡಿಯ ನೇಮ, ಬೆಣ್ಣೆಯ ನೇಮ ಬೆಲ್ಲದ ನೇಮ, ಅಂಬಲಿಯ ನೇಮದವರ ನಾರನೂ ಕಾಣೆ ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಕ್ವಶನ್ ನಂಬರ್ 2, ಅದರಲ್ಲಿ ಒಂದನೇದು, ಸುಕುಮಾರಸ್ವಾಮಿಯ ಕಥೆಯಲ್ಲಿ ವರ್ಣನೆಗೊಂಡ ಅಗ್ನಿಭೂತಿ ವಾಯುಭೂತಿಯವರ ವಿದ್ಯಾವ್ಯಾಸಂಗ ಪ್ರಸಂಗದ ಸ್ವಾರಸ್ಯವನ್ನು ನಿರೂಪಿಸಿರಿ. ಇದು 20 ಮಾರ್ಕ್ಸ್ದು. ಎರಡನೇದು, ಕುಮಾರವ್ಯಾಸನು ಕರ್ಣನ ಪಾತ್ರ ಚಿತ್ರಣದಲ್ಲಿ ತೋರಿದ ಕೌಶಲ್ಯದಿಂದಾಗಿ ಕರ್ಣನ ಮೂರ್ತಿ ಜನತೆಯ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದುಕೊಂಡಿದೆ. ಈ ಹೇಳಿಕೆಯ ಔಚಿತ್ಯವನ್ನು ಸ ಉದಾಹರಣವಾಗಿ ವಿಶ್ಲೇಷಿಸಿರಿ. 20 ಮಾರ್ಕ್ಸು. ಮೂರನೇದು, ವೀರಭರತ ಸಂಸಾರಿ ಭರತ ಈ ವೈದೃಶ್ಯಗಳನ್ನು ಭರತೇಶ ವೈಭವ ಕಾವ್ಯವು ಹೇಗೆ ನಿಭಾಯಿಸಿದೆ? ಚರ್ಚಿಸಿ. 10 ಮಾರ್ಕ್ಸ್. ಮೂರನೇ ಕ್ವಶನು, ಅದರಲ್ಲಿ ಒಂದನೇದು, ಕನಕದಾಸರ ಕೀರ್ತನೆಗಳು ಸಾರುವ ಧರ್ಮ ಮತ್ತು ಸಮಾಜ ಧರ್ಮಗಳ ಕುರಿತಂತೆ ವಿಶ್ಲೇಷಿಸಿ. 20 ಮಾರ್ಕ್ಸು.
ಎರಡನೇದು, ಭೀಮನು ಪ್ರತಿಜ್ಞೆ ಪೂರೈಸಿ ದ್ರೌಪದಿಯನ್ನು ಸಮಾಧಾನಪಡಿಸಿದ ಪರಿಯನ್ನು ಪಂಪ ವಿಕ್ರಮಾರ್ಜುನ ವಿಜಯದಲ್ಲಿ ಹೇಗೆ ಚರ್ಚಿಸಿದ್ದಾನೆ? ವಿವರಿಸಿರಿ. 20 ಮಾರ್ಕ್ಸು. ಅದರಲ್ಲಿ ಮೂರನೇದು, ವಚನಗಳಲ್ಲಿ ಕಂಡುಬರುವ ಅನುಭವ ಮತ್ತು ಅನುಭಾವಗಳ ಸ್ವರೂಪದ ಕುರಿತು ಚರ್ಚಿಸಿ. 10 ಮಾರ್ಕ್ಸು. ಕ್ವಶನ್ ನಂಬರ್ 4, ನಂಬಿಯಣ್ಣನ ರಗಳೆಯಲ್ಲಿ ಶೃಂಗಾರ ಭಕ್ತಿಗಳ ಸಮ್ಮಿಶ್ರ ಚಿತ್ರವು ಉಜ್ವಲವಾಗಿ ಮೂಡಿಬಂದಿದೆ. ಈ ಹೇಳಿಕೆಯನ್ನು ಪರಾಮರ್ಶಿಸಿರಿ. 20 ಮಾರ್ಕ್ಸು. ಎರಡನೇ ಕ್ವಶನ್ನು, ಭರತೇಶ ವೈಭವ ಕಾವ್ಯದಲ್ಲಿ ಚಿತ್ರಣಗೊಂಡ ಬಾಹುಬಲಿಯ ಪಾತ್ರವು ಭರತನ ಪಾತ್ರದೆದುರು ಕುಬ್ಜವಾಗಿದೆಯೇ? ಪರಾಮರ್ಶಿಸಿ. 20 ಮಾರ್ಕ್ಸು. ಮೂರನೇದು, ಶರಣರ ಭಕ್ತಿ ಮತ್ತು ಸಾಮಾಜಿಕರ ಭಕ್ತಿಯ ಅಂತರಗಳನ್ನು ವಚನ ಸಾಹಿತ್ಯರ ಹಿನ್ನೆಲೆಯಲ್ಲಿ ಗುರುತಿಸಿ. 10 marks. Next section B, question number 5, ಈ ಕೆಳಗಿನವುಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು 150 ಪದಗಳ ಉತ್ತರ ಮಿತಿಯಲ್ಲಿರಬೇಕು ಹಾಗೂ ಪ್ರತಿಯೊಂದು 10 ಅಂಕಗಳನ್ನು ಹೊಂದಿರುತ್ತವೆ. ಒಂದನೇದು, ಬೆಟ್ಟದ ಜೀವ ಕಾದಂಬರಿಯಲ್ಲಿ ಮನುಷ್ಯ ನಿಸರ್ಗಗಳ ಸಂಬಂಧ. ಎರಡನೇದು, ತುಘಲಕ್ ನಾಟಕದಲ್ಲಿ ಧರ್ಮ ಮತ್ತು ರಾಜಕಾರಣದ ಸಂಘರ್ಷ. ಮೂರನೇದು, ಧರ್ಮಕೊಂಡದ ಕಥೆಯಲ್ಲಿ ಧರ್ಮಶಾಸ್ತ್ರದ ಕ್ರೌರ್ಯ. ನಾಲ್ಕನೇದು, ದೇವರು ಕೃತಿಯಲ್ಲಿನ ದೇವರನ್ನು ಕುರಿತ ನಂಬಿಕೆಗಳು. ಐದನೇದು, ಜನಪದ ಗೀತಾಂಜಲಿ ಶೀರ್ಷಿಕೆಯ ಔಚಿತ್ಯ. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 6, ಅದರಲ್ಲಿ ಒಂದನೇದು, ನವೋದಯ ಮತ್ತು ನವ್ಯ ಕವಿತೆಯ ಸ್ವರೂಪ ಮತ್ತು ತಾತ್ವಿಕತೆಗಳಲ್ಲಿನ ವ್ಯತ್ಯಾಸಗಳನ್ನು ಉದ್ಧೃತಗಳೊಂದಿಗೆ ಸ್ಪಷ್ಟಪಡಿಸಿ. 20 ಮಾರ್ಕ್ಸು. ಎರಡನೇದು, ಅದರಲ್ಲಿ ದಲಿತರ ಬದುಕಿನ ದಾರುಣ ಚಿತ್ರ ಹಾಗೂ ಅವರ ಜೀವನ ಪ್ರೀತಿ ಒಡಲಾಳದಲ್ಲಿ ಹೇಗೆ ಮೂಡಿಬಂದಿದೆ ವಿಶದಪಡಿಸಿರಿ. 20 ಮಾರ್ಕ್ಸು. ಅದರಲ್ಲಿ ಮೂರನೇದು, ಶೂದ್ರ ತಪಸ್ವಿ ನಾಟಕವು ಪೌರಾಣಿಕವಾದರೂ ಅದು ಪ್ರಸ್ತುತ ಆಧುನಿಕ ಸಮಾಜದ ಅಸಮಾನತೆಗಳನ್ನು ಹೇಗೆ ಗುರುತಿಸುತ್ತದೆ ವಿಮರ್ಶಿಸಿ. 10 ಮಾರ್ಕ್ಸು. ಕ್ವಶನ್ ನಂಬರ್ 7, ಅದರಲ್ಲಿ ಒಂದನೇದು, ಮಾಧವಿ ಎದುರಿಸುವ ಸಾಮಾಜಿಕ, ಲೈಂಗಿಕ ಮತ್ತು ಮಾನಸಿಕ ಹಿಂಸೆಯ ಸ್ವರೂಪವೆಂಥದ್ದು? ಕಾದಂಬರಿಯ ಅಂತ್ಯವು ಸಮರ್ಥನೀಯದೇ? ಇದನ್ನು ವಿಶ್ಲೇಷಿಸಿ. 20 ಮಾರ್ಕ್ಸು. ಅದರಲ್ಲಿ ಎರಡನೇದು, ಬೀದಿ ಮಕ್ಕಳು ಬೆಳೆದೋ ಕೃತಿಯಲ್ಲಿನ ಗಾದೆಗಳು ಒಳಗೊಂಡ ಜನತೆಯ ಜೀವನಾನುಭವ ಹಾಗೂ ಸಾಮಾಜಿಕ ಚಿಂತನೆಗಳನ್ನು ವಿಶದಪಡಿಸಿರಿ. 20 ಮಾರ್ಕ್ಸು. ಇದರಲ್ಲಿ ಮೂರನೇದು, AN Murthy Rao ಅವರು ದೇವರ ಅಸ್ತಿತ್ವದ ಬಗ್ಗೆ ತಾಳಿದ ವೈಚಾರಿಕ ನಿಲುವುಗಳಾವುವು? ದೇವರು ಕೃತಿಯ ಹಿನ್ನೆಲೆಯಲ್ಲಿ ನಿರೂಪಿಸಿರಿ. 10 ಮಾರ್ಕ್ಸು. ಕ್ವಶನ್ ನಂಬರ್ 8, ಅದರಲ್ಲಿ ಒಂದನೇದು, ಕನ್ನಡ ಜನಪದ ಕಥೆಗಳು ಕೃತಿಯಲ್ಲಿನ ಹಾಸ್ಯಕಥೆಗಳ ಸ್ವಾರಸ್ಯ ಮತ್ತು ವೈಶಿಷ್ಟ್ಯವನ್ನು ಸಉದಾಹರಣವಾಗಿ ವಿಶದಪಡಿಸಿರಿ. 20 ಮಾರ್ಕ್ಸು. ಎರಡನೇದು, ಬುದ್ಧಿಯ ಕಸರತ್ತು ಮತ್ತು ಭಾಷಾ ಚಮತ್ಕಾರಗಳ ಸಮ್ಮಿಳನದಿಂದ ಒಗಟುಗಳು ಹೇಗೆ ರೂಪ ಪಡೆಯುತ್ತವೆ ಎಂಬುದನ್ನು ನಿಮಗೆ ಇಟ್ಟಿರುವ ಪಠ್ಯದಲ್ಲಿನ ಉದಾಹರಣೆಗಳೊಂದಿಗೆ ಸ್ಪಷ್ಟಪಡಿಸಿರಿ. 20 ಮಾರ್ಕ್ಸು. ಅದರಲ್ಲಿ ಮೂರನೇದು, ಜಾನಪದ ಸ್ವರೂಪವು ಕನ್ನಡ ಜಾನಪದ ಅಧ್ಯಯನಕ್ಕೆ ಮುನ್ನುಡಿ ಬರೆದ ಕೃತಿಯಾಗಿದೆ. ಈ ಹೇಳಿಕೆಯ ಔಚಿತ್ಯವನ್ನು ಪರಾಮರ್ಶಿಸಿರಿ. 10 ಮಾರ್ಕ್ಸ್. ಮೊದಲನೇ ಕ್ವಶನ್ ನಂಬರ್ 1ರಲ್ಲಿ ಅಂದರೆ ಸಂದರ್ಭ ಸೂಚಿಸಿ ಭಾವ ಮತ್ತು ಸ್ವಾರಸ್ಯ ಬರೀರಿ ಅಂತ ಹೇಳಿದ್ರಲ್ಲ, ಅದರಲ್ಲಿ 5 ಕ್ವಶನ್ ಇದಾವೆ, ಅಂದರೆ 5 ಪದ್ಯ ಇದಾವು. ಆ 5 10-10 ಮಾರ್ಕ್ಸಿನ ಪದ್ಯಗಳು.